Hi hello friends, welcome to my channel. Friends, ಇವತ್ತು ಒಳ್ಳೆಯ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ಅದರಲ್ಲೂ ವೆರೈಟಿ ಕಲೆಕ್ಷನ್ಗಳು, ಹೊಸ ಹೊಸ ಡಿಸೈನ್ಸ್ಗಳು, ಹೊಸ್ದಾಗಿ ಬಂದಿರುವಂತಹ ನೆಕ್ಲೆಸ್ಸು, ವಾಲೆ ಜುಮ್ಕೆ, ಫ್ಯಾನ್ಸಿ ವಾಲೆ, ಬಳೆಗಳು ಯಾವೆಲ್ಲ ಹೊಸ್ದಾಗಿ ಬಂದಿದೆಯೋ ಆ ಒಂದು ಕಲೆಕ್ಷನ್ ಡಿಸೈನ್ಸ್ನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ದಯವಿಟ್ಟು ಅಂತ ಹೇಳ್ತಾ, ಹಾಗಾದರೆ ನಾನೀಗ ತೋರಿಸುವಂಥ ವಿಡಿಯೋನ ನೋಡ್ಕೊಂಬರೋಣ. ಫ್ರೆಂಡ್ಸ್, ನಾನು ಮೊದಲಿಗೆ ಕೃಷ್ಣ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಒಂದು ಮುದ್ದಾದ ನೆಕ್ಲೆಸ್ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ಮೊದಲಿಗೆ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ ಈ ಒಂದು ನೆಕ್ಲೆಸ್ಸು. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಬನ್ನಿ ಫ್ರೆಂಡ್ಸ್, ಒಂದು ಲಾಂಗ್ ಚೈನ್ ಡಿಸೈನ್ಸ್ ಇತ್ತು. ಲಾಂಗ್ ಚೈನ್ ಡಿಸೈನ್ಸಲ್ಲಿ ಎಷ್ಟು ಥರ ವೆರೈಟಿ ಮಾಡಿದ್ದಾರೆ ಅಂದರೆ, ಒಂದು ಕಲೆಕ್ಷನ್ ನೀವು ನೋಡ್ತಾ ನೋಡ್ತಾ ಬ್ಲರ್ ಆಗ್ತೀರಾ ಅಂದ್ಕೊತೀನಿ, ಅಷ್ಟು ಮುದ್ದಾಗಿದೆ. ಸ್ಟಾರ್ಟಿಂಗು ಪೆಂಡೆಂಟಲ್ಲಿ ಬಂದು ವೈಟ್ ಪರ್ಲ್ ಯೂಸ್ ಮಾಡಿದ್ದಾರೆ ಎಂಡಿಂಗಲ್ಲಿ. ಮಧ್ಯ ಫ್ಲವರ್ ಡಿಸೈನ್ಸ್ ಬಂದು ಮಧ್ಯದಲ್ಲಿ ಒಂದು ಪುಟಾಣಿ ಪರ್ಲು, ವೈಟ್ ಪರ್ಲು, ಮತ್ತು ಜೇಡ ಕಟ್ಟಿಂಗ್ ಚೈನ್ ಬಂದು ಅಲ್ಲಿ not designs, ಒಂದು ವೈಟ್ ಪರ್ಲು ಬಂದು ಮಧ್ಯೆ ಒಂದು ಗೋಲ್ಡು ಹಾಕಿದ್ದಾರೆ, ಗೋಲ್ಡ್ ಮಣಿ, ಮತ್ತು ಡಿಸೈನ್ ಒಂಥರ ಜೇಡ ಟೈಪ್ ಡಿಸೈನ್ಸ್ ಬಂದಿದೆ. ತುಂಬ ಚೆನ್ನಾಗಿ ಲಾಂಗ್ ಹಾರ ಮಾಡಿದ್ದಾರೆ. ಸಿಂಪಲ್, ಲೈಟ್ ವೈಟ್, ಅಟ್ರಾಕ್ಟಿವ್ ಆಗಿದೆ ಅಂತಲೇ ಹೇಳ್ಬೋದು. ನೀವೊಂದು ಸಲ ಈ ರೀತಿಯ ಒಂದು ಕಡಿಮೆ ಗ್ರಾಮಲ್ಲಿ ಸಿಗುವಂಥ ಲಾಂಗ್ ಚೈನ್ನ ಯಾಕೆ ಮಾಡಿಸ್ಕೊಬಾರ್ದು? ಹೌದು ಫ್ರೆಂಡ್ಸ್, ಈ ಒಂದು ಲಾಂಗ್ ಸರ ಒಂದು 15 ಗ್ರಾಮ್ ಒಳಗೆ ಮಾಡಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ. ಆದರೆ ಅವರು ಬ್ರೀಫಾಗಿ ಇಲ್ಲಿ ಮೆನ್ಷನ್ ಮಾಡಿಲ್ಲ. ನಿಮಗೇನಾದರೂ ಈ ರೀತಿಯ ಒಂದು ಲಾಂಗ್ ಸರ ಇಷ್ಟ ಆದರೆ ದಯವಿಟ್ಟು ನಾನು ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಡ್ತೀನಿ. ಆ ನಂಬರ್ಗೆ ನೀವು ಕರೆ ಮಾಡಿಕೊಂಡು ಒಂದು ಸಲ ನೀವು MV jeweller ಶಾಪಲ್ಲಿ ಹೋಗಿ ವಿಸಿಟ್ ಕೊಟ್ಟು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕೇವಲ 15 ಗ್ರಾಮಲ್ಲಿ ರೆಡಿ ಆಗುವಂತಹ ಈ ಒಂದು ಲಾಂಗ್ ಸರ ಎಲ್ರಿಗೂ ಇಷ್ಟ ಆಗುತ್ತೆ. ಲೈಟ್ ವೆಯ್ಟಲ್ಲಿ ಮೂಡಿ ಬಂದಿದೆ. ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಸಹ ಇಷ್ಟಪಟ್ಟು ತಗೊಳ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಮುದ್ದಾಗಿದೆ ಕಲೆಕ್ಷನ್ನು. ಒಂದು ಸಲ MV jeweller visit ಕೊಟ್ಟು ಪರ್ಚೇಸ್ ಮಾಡಿ, ಒಳ್ಳೆ ಆಫರ್ ಬಂದಿದೆ. ಇಷ್ಟು ಕಡಿಮೆ ಗ್ರಾಮಲ್ಲಿ ಇಷ್ಟು ದೊಡ್ಡದು ಸರ ಮಾಡಿಕೊಡ್ತಾರೆ ಅಂದರೆ ಒಂದು ಸಲ ನೀವು ವಿಸಿಟ್ ಕೊಡಿ. ಹಾಗೆ ಬನ್ನಿ. ಇಲ್ಲಿ ಏನಪ್ಪ ಮೇಯ್ನ್ ಕಂಟೆಂಟಾಗಿ ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಇದು ಒಂದು ಫ್ಯಾನ್ಸಿ ವಾಲೆ ತೊಗೊಂಬಂದಿದ್ದೀನಿ. ಡಿಸೈನ್ಸ್ ನೋಡ್ಬೋದು, ಫುಲ್ಲು ಸಿಂಪಲ್ ವರ್ಕು, ಯಾವುದೇ ರೀತಿಯ ಸ್ಟೋನ್ ಹಾಕ್ಸಿಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ತುಂಬ ತುಂಬ ಚೆನ್ನಾಗಿದೆ. ಯಾಕಂದರೆ ಕೆಲವರು ಸ್ಟೋನ್ ಹಾಕ್ಸಲ್ಲ, ಸ್ಟೋನು ಈ ಹವಳ ಎಲ್ಲ ಹಾಕ್ಸಿದ್ರೆ ಮತ್ತೆ ನಾವು ರಿಟರ್ನ್ ಏನಾದರೂ ಪ್ರಾಬ್ಲಮ್ ಆದಾಗ ವಾಪಸ್ ಕೊಡುವಾಗ ಅಥವಾ ಬೇರೆ ಏನಾದರೂ ತೊಗೊಳುವಾಗ ಎಲ್ಲ ತೆಗೆದುಬಿಟ್ಟು ವೆಯ್ಟ್ ಹಾಕ್ತಾರೆ. ಅದಕ್ಕೋಸ್ಕರ ಈ ರೀತಿಯ ಒಂದು ಫ್ಯಾನ್ಸಿ ವಾಲೆ ಕಲೆಕ್ಷನ್ನ ಪರ್ಚೇಸ್ ಮಾಡಿದ್ರೆ ನಮಗೆ ಸಿಗುವಂಥ ಒಂದು ಅನುಕೂಲನೇ ಜಾಸ್ತಿ ಅಂದ್ಕೊತೀನಿ. ಮತ್ತು ಇನ್ನೊಂದು ಮೇಯ್ನ್ ಕಂಟೆಂಟ್ ಬಂದು 2.13 ಗ್ರಾಮ್, ಅಂದರೆ 2 ಗ್ರಾಮ್ಗೆ ಸಿಗುವಂತಹ ಈ ಮುದ್ದಾದ ಫ್ಯಾನ್ಸಿ ವಾಲೆನ ಇನ್ನೂ ಪರ್ಚೇಸ್ ಮಾಡಿಲ್ಲ ಅಂದರೆ ಒಂದು ಬೇಜಾರಾದ ವಿಷಯನೇ ಅಂದ್ಕೊತೀನಿ. ಕೂಡಲೇ ಒಂದು ಸಲ ಪರ್ಚೇಸ್ ಮಾಡಿ. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಚಿಂಟು ಜ್ಯುವೆಲರ್ಸ್, ದಾವಣಗೆರೆ. ತುಂಬ ಒಂದು ಅಟ್ರಾಕ್ಟಿವ್ ಇಯರಿಂಗ್ಸು. ಪ್ಲೀಸ್ ಈ ಒಂದು ಡಿಸೈನ್ಸ್ಗೆ ಅವ್ರಿಗೆ ಧನ್ಯವಾದನೇ ಹೇಳಬೇಕು. ಚಿಂಟು ಜ್ಯುವೆಲರ್ಸ್ ಅವರು ದಾವಣಗೆರೆ. ಅಲ್ಲಿ ಅಡ್ರೆಸ್ಸು ಮೆನ್ಷನ್ ಮಾಡಿದ್ದೀನಿ. ಯಾರೆಲ್ಲ ದಾವಣಗೆರೆಯಲ್ಲಿ ವಾಸವಾಗಿರುವಂತಹ ನಮ್ಮ ಪ್ರೀತಿಯ ಒಂದು ಜನರಿಗೆ ಕೂಡಲೇ ಹೋಗಿ ಪರ್ಚೇಸ್ ಮಾಡಿ. ಚಿಂಟು ಜ್ಯುವೆಲರ್ಸಲ್ಲಿ ಸಿಗ್ತಾ ಇದೆ ಈ ಒಂದು ಫ್ಯಾನ್ಸಿ ವಾಲೆ. ಮತ್ತು ಅಲ್ಲಿ ನೀವು ನೋಡ್ಬೋದು, ಬರೇ 2 ಗ್ರಾಮ್ಗೆ ಸಿಗ್ತಾ ಇದೆ ಈ ಫ್ಯಾನ್ಸಿ ವಾಲೆ. ಆನ್ಲೈನ್ ಆರ್ಡ್ರು ಸಹ ಕೊಡ್ತಾ ಇದ್ದಾರೆ, ಅದು ಮೇಯ್ನ್ ವಿಷಯ ಅಂತಲೇ ಹೇಳ್ಬೋದು. ಯಾರೆಲ್ಲ ತೊಗೊಳ್ತೀವಿ ಅಂದರೆ ಪ್ಲೀಸ್ ಒಂದು ಸಲ ನನಗೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಮ ಮನೆಯ ಬಾಗಿಲಿಗೆ ಬರುವಾಗೆ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಗೋಲ್ಡಲ್ಲಿ ಫುಲ್ಲು ಗೋಲ್ಡಲ್ಲಿ ಮಾಡಿಸ್ಕೊಂಡಿರುವಂಥ ಫ್ಯಾನ್ಸಿ ವಾಲೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. ಇದೇನಪ್ಪ ಇವರು ವಾಲೆ ಜೊತೆಗೆ ನೆಕ್ಲೆಸ್ ತೊಗೊಂಬಂದಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು, ಈ ಒಂದು ನೆಕ್ಲೆಸ್ಸು ತುಂಬ ಜನ ಕೇಳ್ತಾಯಿದ್ರು. ಈ ರೀತಿಯ ಒಂದು ನೆಕ್ಲೆಸ್ಸು ಮಾಡಿಸ್ಕೊಂಡಿರೋರು ಜಾಸ್ತಿ ಈಗ. ಯಾಕಂದರೆ ಎಲ್ಲ ಒಂದು ಗೋಲ್ಡಲ್ಲಿ ಮಾಡಿಸ್ಕೊಳ್ಳೋದ್ರಿಂದ ಈ ರೀತಿಯ ಒಂದು ಪರ್ಲ್ ಹಾಕ್ಬಿಟ್ಟು ಮತ್ತು ಸ್ಟೋನ್ ಹಾಕಿ ಮಾಡಿಸ್ಕೊಂಡ್ರೆ ಹೆಂಗಿರುತ್ತೆ ನೆಕ್ಲೆಸ್ಸು, ಒಂದು ಸಲ ಮಾಡಿಸ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗಾದರೆ 9 ಗ್ರಾಮ್ಗೆ ಸಿಗ್ತಾ ಇದೆ. ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ರಾಜಶ್ರೀ ಜ್ಯುವೆಲರ್ಸ್ ಬಗ್ಗೆ ನಿಮಗೆ ತಿಳಿಸಿದ್ದೀನಿ. ಹಾಗೆ ಅವರು ಹೇಳ್ತಾ ಇದ್ದಾರೆ, ಅವ್ರ ಕಡೆಯಿಂದ ಸಿಕ್ಕಿರುವಂಥ ಈ ಒಂದು ನೆಕ್ಲೆಸ್ಸು ಆಫರಲ್ಲಿ 9 ಗ್ರಾಮಲ್ಲಿ ರೆಡಿಯಾಗಿದೆ. ನೋಡೋಕ್ಕೆ ಕಾಣೋದೇ ಇಲ್ಲ, ಲೈಟ್ ವೆಯ್ಟಲ್ಲಿದೆ, ತುಂಬ ಚೆನ್ನಾಗಿದೆ. ಮೇಯ್ನ್ ಕಂಟೆಂಟ್ ಜೊತೆಗೆ ಇಯರಿಂಗ್ಸು ಸಿಗ್ತಾ ಇದೆ. ಕೂಡಲೇ ಪರ್ಚೇಸ್ ಮಾಡಿ. ತುಂಬ ಚೆನ್ನಾಗಿರುವಂತಹ ನೆಕ್ಲೆಸ್ನ ಮಿಸ್ ಮಾಡ್ಕೊಂಬಿಡಿ. ಆದಷ್ಟು ಬೇಗ ಹೋಗಿ ವಿಸಿಟ್ ಕೊಡಿ. ಬನ್ನಿ ಫ್ರೆಂಡ್ಸ್, ಮತ್ತೊಂದು ಕಲೆಕ್ಷನ್ನು ಕೊಳ್ಚೈನ್ ತೊಗೊಂಬಂದಿದ್ದೀನಿ. ಇದೇನಪ್ಪ ಇದು, ಈ ಕೊಳ್ಚೈನ್ ಈ ರೀತಿಯದು ಎಷ್ಟು ಗ್ರಾಮ್ ಇರ್ಬೋದು ನೋಡೋಣ, ಥಿಂಕ್ ಮಾಡಿ. ಕೇವಲ 10 ಗ್ರಾಮಲ್ಲಿ ರೆಡಿಯಾಗಿರುವಂಥ ಕೊಳ್ಚೈನು ನೋಡೋಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕಟಿಂಗ್ ಡಿಸೈನ್ಸ್, ಗೋದ್ವೆ ಡಿಸೈನ್ಸ್ ಥರ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? 10 ಗ್ರಾಮಲ್ಲಿ ಕೊಳ್ಚೈನ್ ಸಿಗುತ್ತೆ ಅಂದರೆ ಒಂದು ಸಲ ನೀವು ಹೊಸಪೇಟೆಯಲ್ಲಿರುವಂತಹ ಕೃಷ್ಣ ಜ್ಯುವೆಲರ್ಸ್ಗೆ ಭೇಟಿ ಕೊಡಲೇಬೇಕು. ತುಂಬ ಚೆನ್ನಾಗಿರುವ ಕೊಳಚೈನ್ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದಾರೆ. ಒಂದಾತನೊಂದು ಸ್ಕ್ರೀನ್ ಮೇಲೆ ಬರ್ತಾ ಇದ್ದಾವೆ, ನೀವು ನೋಡ್ಬೋದು.
ತುಂಬ ಬ್ರೀಫಲ್ಲಿ ತೋರಿಸ್ತಾ ಇದ್ದಾರೆ. ಡಿಸೈನ್ಸ್ ನೋಡಿ ಯಾವ ರೀತಿ ಬಂದಿದೆ. ಈ ಒಂದು ಕೊಳಚೈನ್ ಡಿಸೈನ್ಸು 10 ಗ್ರಾಮಲ್ಲಿ ರೆಡಿಯಾಗಿರುವಂಥ ಕೊಳಚೈನ್ ಇದು ತುಂಬ ಚೆನ್ನಾಗಿದೆ. ಕೃಷ್ಣ ಜ್ಯುವೆಲ್ಲರ್ಸ್ ಹೊಸಪೇಟೆ. ನಿಮ್ಗೆ ಈ ಡಿಸೈನ್ಸ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇದಂತೂ ತುಂಬಾ ರನ್ನಿಂಗಲ್ಲಿರುವ ಡಿಸೈನ್ಸು, ಪ್ಲಾಟಿನಮ್ ಥರ ಬಂದಿದೆ. ಫ್ಲಾಟ್ ಡಿಸೈನ್ಸ್ ಅಂತಾರಲ್ಲ, ಹಂಗೆ ಅಗಲವಾಗಿ ಬಂದಿರುವಂಥ ಒಂದು ಡಿಸೈನ್ಸು. ಮಧ್ಯದಲ್ಲಿ ಗ್ಯಾಪ್ ಗ್ಯಾಪ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಈ ಡಿಸೈನ್ಸು. ನೋಡೋಕ್ಕೆ ಲೈಟ್ ವೆಯ್ಟಲ್ಲಿ ಮಾಡಿರುವಂಥ ಡಿಸೈನ್ಸ್ ಅಂತ ಅಂದ್ಕೊತೀನಿ. ತುಂಬ ಒಂದು ಅಟ್ರಾಕ್ಟಿವ್ ಕಲೆಕ್ಷನ್ನು ಫ್ರೆಂಡ್ಸ್. ಈ ಡಿಸೈನ್ಸ್ ನೋಡಿ ಯಾವ ಥರ ಇದೆ. ನಾನು ಸ್ಕ್ರೀನ್ ಮೇಲೆ ಒಂದಾತನ ಒಂದು ಡಿಸೈನ್ಸ್ನ ಮೆನ್ಷನ್ ಮಾಡ್ತಾಯಿದ್ದೀನಿ. ಹಾಗೆ ಆ ಡಿಸೈನ್ಸಲ್ಲಿ ನಿಮಗೆ ಯಾವ ಡಿಸೈನ್ಸ್ ಇಷ್ಟ ಆಯಿತು ಅನ್ನೋದನ್ನ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡಿ ಮಡಿಕೊಳ್ಳಿ. ಯಾಕಂದರೆ ಮತ್ತೆ ನೀವು ಏನಾದರೂ ಶಾಪಲ್ಲಿ ಹೋಗಿ ಡಿಸೈನ್ಸ್ ನೀವು ಮನೆಯಲ್ಲೇ ಚೂಸ್ ಮಾಡ್ಕೊಂಡು ಹೋದರೆ ಅಲ್ಲಿ ಹೋಗಿ ನೀನು ಬೇರೆ ರೀತಿಯ ಡಿಸೈನ್ಸ್ನ ನೋಡೋ ಅವಶ್ಯಕತೆ ಇರಲ್ಲ. ತುಂಬ ಚೆನ್ನಾಗಿರುವ ಡಿಸೈನ್ಸ್ನ ಇಲ್ಲೇ ನೀವು ಚೂಸ್ ಮಾಡ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. 10 ಗ್ರಾಮ್ಗೆ ಸಿಗುವ ಈ ಒಂದು ಕೊಳಚೈನ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಕೂಡಲೇ ನೀವು ವಿಸಿಟ್ ಕೊಟ್ಟು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಮತ್ತೊಂದು ಇಯರಿಂಗ್ಸ್ ಕಲೆಕ್ಷನ್ ತೊಗೊಂಬಂದೆ. ಸೊ ಗೋಲ್ಡು 916 ಹಾಲ್ಮಾರ್ಕ್ ಅಂತ ಹೇಳಿಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಒನ್ಲಿ 3.5 ಗ್ರಾಮಲ್ಲಿ ರೆಡಿಯಾಗಿದೆ. ಟುಡೇ ಪ್ರೈಸ್ ಬಂದು 27,900 ರೂಪಾಯಿಗೆ ಸಿಗ್ತಾ ಇದೆ. ಇವತ್ತಿನ ಬೆಲೆಗೆ ಅನುಗುಣವಾಗಿ ಹೇಳ್ತಾ ಇದ್ದಾರೆ. 3 ಗ್ರಾಮಲ್ಲಿ ರೆಡಿಯಾಗಿರುವಂತಹ ಇಯರಿಂಗ್ಸು ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಈ ರೀತಿಯ ಪುಟಾಣಿ ವಾಲೆ ಜುಮ್ಕಿ, ಪುಟಾಣಿ ವಾಲೆನ ತೊಗೊಬೇಕು ಅಂದರೆ ಒಂದು ಸಲ ನೀವು ಗೋಲ್ಡು ನೋಡೇ ಇಲ್ಲ ಅಂದರೆ ಈ ರೀತಿಯ ವಾಲೆ ಜುಮ್ಕಿ ನಿಮ್ಮ ಹತ್ರ ಇಲ್ಲ, ಸೊ ಮುತ್ತಿನ ವಾಲೆ ಜುಮ್ಕಿ, ಕಾಶ್ಮೀರಿ ಜುಮ್ಕೆ, ಆ್ಯಂಟಿಕ್ ಜುಮ್ಕೆ ಇರೋ ಅಂಥವ್ರು ಈ ರೀತಿಯ ಒಂದು ವಾಲೆ ಜುಮ್ಕಿ ಪುಟ್ಟದಾಗಿ ಮನೆ ಹತ್ರ ಡೈಲಿ ವೇರಾಗಿ ಯೂಸ್ ಮಾಡೋರು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮೇಯ್ನ್ ಮೆನ್ಷನ್ನು 916 ಹಾಲ್ಮಾರ್ಕ್ ಇದೆ. ವೆಯ್ಟ್ ಬಂದು 3.5 ಗ್ರಾಮಲ್ಲಿ ರೆಡಿ ಆಗಿದೆ. ಟುಡೇ ವಿತ್ ಟುಡೇ ಪ್ರೈಸ್ನ ಮೆನ್ಷನ್ ಮಾಡಿರೋದ್ರಿಂದ ಸೊ 27,900 ರೂಪಾಯಿಗೆ ಸಿಗ್ತಾ ಇದೆ. ಹಾಗಾದರೆ ಕೂಡಲೇ ನಾನು ರೆಡ್ ಕಲರ್ ಮೆನ್ಷನಲ್ಲಾಗಿರುವಂತಹ ನಂಬರು ಸ್ಕ್ರೀನ್ ಮೇಲೆ ಬಂದಿದೆ. ವಾಟ್ಸಪ್ ನಂಬರ್ಗೆ ಒಂದು ಸಲ ವಾಟ್ಸಪ್ ಮಾಡಿ. ವಾಟ್ಸಪ್ ಮೂಲಕ ಸೊ ನಿಮ್ಮ ಎಲ್ಲ ಪ್ರಶ್ನೆಗೆ ಉತ್ತರ ರೆಡಿ ಇದೆ ಅಂದ್ಕೊತೀನಿ. ಈ ಒಂದು ವಾಲೆ ಜುಮ್ಕಿ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. 3.3 ಗ್ರಾಮಲ್ಲಿ ಲಭ್ಯ ಇರುವಂತಹ ಈ ಒಂದು ವಾಲೆ ಜುಮ್ಕಿ ಮಾಡಿಸ್ಕೊಬೇಕು ಅಂದರೆ ಕೂಡಲೇ ವಾಟ್ಸಪ್ ನಂಬರ್ಗೆ ಒಂದು ಸಲ ನೀವು ಹಾಯ್ ಅಂತ ಮೆಸೇಜ್ ಮಾಡ್ತಾ ಕಂಟಿನ್ಯೂಗೆ ಎಲ್ಲ ಒಂದು ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂದ್ಕೊತೀನಿ. 916 ಹಾಲ್ಮಾರ್ಕ್ ಗೋಲ್ಡ್ ಅಂತ ಹೇಳ್ತಾ ಇದ್ದಾರೆ. ಪ್ಯೂರ್ ಕ್ವಾಲಿಟಿ 100%. ಒಂದು ಸಲ ವಿಸಿಟ್ ಕೊಟ್ಟು ಪರ್ಚೇಸ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಮತ್ತೊಂದು ಕಲೆಕ್ಷನ್ ತಂದೆ. ಕೇವಲ 1200ಗೆ ಸಿಗ್ತಾ ಇದೆ ಈ ಒಂದು 1 ಗ್ರಾಮ್ ಗೋಲ್ಡು ಇಯರಿಂಗ್ಸು ಮತ್ತು ಲಾಂಗ್ ಚೈನು. ನೀವು ನೋಡೋಕ್ಕೆ ಹಂಗೆ ಕಾಣಿಸ್ತಾ ಇಲ್ಲ. ಸೊ 100% ಪ್ಯೂರ್, ಒಂದು ವರ್ಷ guarantee, free shipping. WhatsApp number screen ಮೇಲೆ ಕೊಟ್ಟಿದ್ದೀನಿ, ಬೇಗ ಫೋನ್ ಮಾಡಿ ತರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಆರ್ಡ್ರು ಜಾಸ್ತಿ ಬರೋದ್ರಿಂದ ಬೇಗ ಖಾಲಿ ಆಗ್ತಾಯಿದೆ. ಬೇಗ ಒಂದು ಸಲ ನೀವು ಶಾಪ್ ಮಾಡಿ, ಹಾಗೆ ಒಂದು ಸಲ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಹಾಲ್ಮಾರ್ಕ್ ಬಂಗಾರ ಇದು, 916, ರೆಡಿ ಟು ಡೆಲಿವರಿ. ನಿಮ್ಮ ಮನೆ ಬಾಗಿಲಿಗೂ ಬರುವ ಎಲ್ಲ ಸಾಧ್ಯತೆಯೂ ಸಹ ನಾನು ಹೇಳ್ತಾ ಇದ್ದೀನಿ. ಹೊಸಪೇಟೆ ಕೃಷ್ಣ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಕೇವಲ 30-40 ಗ್ರಾಮಲ್ಲಿ ರೆಡಿಯಾಗಿರುವಂಥ ಎರಡೆಳೆ ಮಾಂಗಲ್ಯ ಸರಗಳು ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಫ್ರೆಂಡ್ಸ್. ನಿಮಗೆ ಯಾವ ಮಾಂಗಲ್ಯ ಸರ ಇಷ್ಟ ಆಯಿತು ಅಂತ ನೀವು ತುಂಬ ಥಿಂಕ್ ಮಾಡ್ತಾ ಇದ್ದೀರಾ. ಯಾವ ಚೈನ್ ಡಿಸೈನ್ಸ್ ಇಷ್ಟ ಆಯಿತು? ಎರಡೆಳೆಯಲ್ಲಿ ನಾನಾ ರೀತಿಯ ಡಿಸೈನ್ಸ್ನ ತೋರಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಫ್ರೆಂಡ್ಸ್. ಡಿಸೈನ್ಸಲ್ಲಂತೂ ಒಂದಕ್ಕಿಂತ ಒಂದು ಹೆಚ್ಚು ಅಂತಲೇ ಹೇಳ್ತೀನಿ. ಅಟ್ರಾಕ್ಟಿವ್ ಕಲೆಕ್ಷನ್ ಕೇವಲ 30-40 ಗ್ರಾಮಲ್ಲಿ ರೆಡಿಯಾಗಿದೆ. ಇಷ್ಟ ಆದರೆ ಒಂದು ಸಲ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ, ಹೋಗಿ ಕೃಷ್ಣ ಜ್ಯುವೆಲರ್ಸ್ಗೆ ಭೇಟಿ ಕೊಡಿ, ಆರ್ಡ್ರ್ ಕೊಟ್ಟು ಬನ್ನಿ. ಬನ್ನಿ ಮತ್ತೊಂದು ಕಲೆಕ್ಷನ್ ತಂದೆ. ಓ.